ಸೀರೆ ಉಡಿಸ್ತಾ ಇದ್ದಾರೆ. ಕೊಡಿ, ಸರ್ಪ್ರೈಸ್ ಮಾಡಿ.
ಸಬ್ಸ್ಕ್ರೈಬ್, ಸಬ್ಸ್ಕ್ರೈಬ್ ಮಾತ್ರ ಶಾಪಿಂಗ್.
ಹಿಂಗ ಹಾಕೊಡಿ, ಹಿಂಗ ಹಾಕಲ್ಪನ.
ಅಯ್ಯೋ, ನಮ್ಮ ಮಮ್ಮಿ ವಿಡಿಯೋ ಮಾಡ್ತಾ ಇದ್ರೆ ಬಿಸಾಕ್ತವ್ರಲ್ಲಪ್ಪ ಫೋನ್.
ಆಮೇಲೆ ಇದು ಕಮಲದ ಬೀಜ 1 ರೂಪಾಯಿ.
Hi guys, welcome back to my YouTube channel. So ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗೆ ನಾನು ಹೇಗೆ ಸೀರೆಯನ್ನು ಉಡಿಸ್ತೀನಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆಫ್ಟರ್ 3 ಇಯರ್ಸ್ ನಾನು ಈ ಹಬ್ಬನ ಮಾಡ್ತಿದ್ದೀನಿ. 3 ಇಯರ್ಸ್ ನಾನು ಈ ಹಬ್ಬನ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೆ. ಚೈನಾದಲ್ಲಿದ್ನಲ್ಲ, ಚೈನಾದಲ್ಲಿದ್ದಿದ್ರಿಂದ ಈ ಹಬ್ಬನ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೆ. ಸೊ ಈ ವರ್ಷ ಲಕ್ಷ್ಮಿಗೆ ನಾನೇ ಸೀರೆ ಉಡಿಸ್ತಿದ್ದೀನಿ. ಸೊ ನಮ್ಮ ಮಮ್ಮಿ ಈ ಸೀರೆನ ಕೊಟ್ಟಿದ್ದಾರೆ. ಲಕ್ಷ್ಮಿಗೆ ನಾನು ಈ ಸೀರೆನ ಹೇಗೆ ಡ್ರೇಪ್ ಮಾಡ್ತೀನಿ ಅಂತ ನಿಮಗೂ ತೋರಿಸ್ಕೊಡ್ತೀನಿ. ನಿಮ್ಗೇನಾದರೂ ಇಷ್ಟ ಆದರೆ ಇದೇ ಥರ ಸಿಂಪಲ್ಲಾಗಿ ನಿಮ್ಮ ಮನೆಯಲ್ಲೂ ಕೂಡ ಲಕ್ಷ್ಮಿಗೆ ಉಡಿಸ್ಕೊಳ್ಬೋದು. ಆ್ಯಂಡ್ ಇಲ್ಲಿ ದೀಪಗಳು ಕೂಡ ಇಟ್ಟಿದ್ದೀನಿ. ದೀಪಗೂ ಕೂಡ ಒಂದಕ್ಕೆ ಸೀರೆ, ಇನ್ನೊಂದರಲ್ಲಿ ಪಂಚಲ್ಲಿ ಉಡಿಸ್ತೀನಿ. ಲಕ್ಷ್ಮೀನಾರಾಯಣ ಅಂತ ಇಡ್ತಾರೆ ಆ ಕಡೆ ಈ ಕಡೆ. ಅದಕ್ಕೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಯೂಸ್ ಆಗುತ್ತೆ. And let's start this video. ನಮ್ಮ ಮನೆಯಲ್ಲಿ ಟೇಬಲ್ ಮೇಲೆ, ಈ ಟೇಬಲ್ ಮೇಲೇ ಲಕ್ಷ್ಮಿನ ಕೂಡ್ಸೋದು. ಆ್ಯಂಡ್ ಈ ಮಣೆ, ಲಕ್ಷ್ಮಿಗೆ ಸೀರೆ ಉಡ್ಸಿದಾದ್ಮೇಲೆ ದೀಪಕ್ಕೆ ಸೀರೆ ಉಡ್ಸ್ತೀನಿ. ವಾಚ್, ನಾನು ಈ ವಾಚನ್ನೇ ಡೈಲಿ ಹಾಸ್ಪಿಟಲ್ಗೆಲ್ಲ ಹಾಕೊಂಡು ಹೋಗೋದು ಕೈಗೆ. ಗೈಸ್, ಈ ಸರ್ತಿ ಲಕ್ಷ್ಮಿಗೆ ಈ ಪುಟ್ಟ ಪುಟ್ಟ ಕೈ ಮತ್ತು ಕಾಲು ಕೂಡ ತಗೊಂಡು ಬಂದಿದ್ದೀನಿ. ಪೀಸ್ ಕಟ್ ಮಾಡಿಕೊಂಡೆ. ಆ್ಯಂಡ್ ಬ್ಲೌಸ್ ಪೀಸ್ನ ಇಲ್ಲಿ ಕೈಗೆ ಸುತ್ತಬೇಕು. ಎಸ್, ಬ್ಲೌಸ್ ಪೀಸ್ನ ಈ ಥರ ಚಿಕ್ಕದಾಗಿ ಫೋಲ್ಡ್ ಮಾಡಿ ಕೈಗೆ ಸುತ್ತಿದ್ದೀನಿ ಬ್ಲೌಸ್ ಥರ. ಈ ಕೈಯೆಲ್ಲ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ. ಇಲ್ಲಿ ಕೈಗೆ ಬ್ಲೌಸ್ ಪೀಸ್ ಸುತ್ತಿ ಈ ಥರ ಗುಂಪಿನಿಂದ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಕೈ ರೆಡಿ ಆಯಿತು ಗೈಸ್. ಈಗ ಈ ಸ್ಯಾರಿನ ಈ ಥರ ಫ್ಯಾನ್ ಗಾಳಿಗೆ ಹಾರ್ತಿದೆ. ಫ್ಯಾನ್ ಆಫ್ ಮಾಡಿದ್ರೆ ಸೆಕೆ ಆಗ್ತಿದೆ.
ಥರ ಫೋಲ್ಡ್ ಮಾಡಿ ಟೂ ಲೇಯರ್ಸ್ ಬರೋ ಥರ ಮಾಡಿ ದಾರದಲ್ಲಿ ಕಟ್ಟಿದ್ದೀನಿ. ಇತ್ತು ಇದು ಸೆರಗು ಯಾವ ಕಡೆ ಬರಬೇಕು ಅಂತ. ಸೊ ಯೂಟ್ಯೂಬಲ್ಲಿ ವಿಡಿಯೋ ನೋಡಿದೆ. ಯೂಟ್ಯೂಬಲ್ಲೇ ವಿಡಿಯೋ ನೋಡಿಕೊಂಡು ಉಡ್ಸಿ ಮತ್ತೆ ನಾನು ಯೂಟ್ಯೂಬ್ಗೆ ಹಾಕಿದ್ದೀನಿ. ಸೊ ಈ ಅವಾಗಲಿಂದ ಮಾಡಿ ಮಾಡಿ ಇದು ಉಲ್ಟಾನೇ ಬರ್ತಿದೆ ಅವಾಗಲಿಂದ. ಇವಾಗ ಈಗ ಹೇಗೋ ಮಾಡಿ ಕರೆಕ್ಟಾಗಿ ಮಾಡಿದ್ದೀನಿ.
ಸ್ನೇಹ ಅದು ನಾನು ಭಯನೇ ಆಗೋಯ್ತು ಹುಡುಗರೇನೋ ಅಂತ ಸ್ನೇಹ.
ಮಲ್ಲಿಗೆ ಹೂವು ಮಿಕ್ಕೈತಾ ಇನ್ನ? ತಗೊಂಡು.
ಎತ್ತುತ್ತಾ ಇಲ್ಲ ಅಂತ ಎಲ್ಲ ಪಡ ಅನ್ಸುತ್ತೆ. ಹಿಂಗ್ ಹಾಕ್ಬಿಟ್ಟು.
ನಾನು ನಾರ್ಮಲ್ ಆಗಿ ಹಿಂಗ್ ಉಡ್ಸೋಣ ಒಂದೇ ಒಂದು.
ಬೇಡ, ಬೇಡ.
ಡಾಬೆಲ್ಲ.
ಇಲ್ಲೊಂದು ಪಿನ್ ಹಾಕು.
ಅಷ್ಟೇ. ಆ ಬಾಳೆಹಣ್ಣು ಬೇಕಲ್ಲ.
ಇವಾಗ ತೆಂಗಿನಕಾಯಿ ಇಕ್ಕಿದ್ರೆ.
ನನ್ನ ವಿಡಿಯೋನಾಗ ಬಂದ್ಬಿಟ್ರಿ ನೀವು ಹಾಯ್ ಮಾಡಿ ನನ್ನ ಯೂಟ್ಯೂಬ್.
ಹಾಯ್, ಸ್ನೇಹ ಅನ್ನೋರು ಸೇರಿ ಉಡಿಸ್ತಾ ಇದ್ದಾರೆ. ಹಾಯ್, ಸ್ನೇಹ ಅನ್ನೋರು
ಫೋನ್ ಮಾಡ್ದ ಫಸ್ಟ್.
ಹಬ್ಬಕ್ಕೆ ಸೀರೆ ಉಡಿಸ್ತಾ ಇದ್ದಾರೆ. ಚೆನ್ನಾಗಿದ್ರೆ ಲೈಕ್ ಕೊಡಿ. ನಿಮ್ಗಳಿಗೂ ಬೇಕಾದ್ರೆ
ಕೊಡಲ್ಲ, ಟೈಮ್ ಇಲ್ಲ.
ಇದು ಮಾಡ್ಕೊಳ್ರಿ, ಓಟ್ ಕೊಡಿ, ಸರ್ಪ್ರೈಸ್ ಮಾಡಿ.
Subscribe, subscribe.
Vote ಕೊಡಿ, ನಮ್ಗೊಂದು ಓಟು ಕೊಡಿ, ಅವ್ರಿಗೊಂದು ಓಟ್ ಕೊಡಿ, ಸರಿನಾ? Thanks ಹೇಳ್ರಿ.
Thanks ಹೇಳ್ತಾರೆ, ಕಮೆಂಟ್ ಅಲ್ಲಿ ಹೇಳ್ತಾರೆ.
ಅವಳು ಅವಳದೇ ಲಗೇಜ್ ಜಾಸ್ತಿ ಐತೆ ಪಾಪ.
ಎತ್ಕೊಂಬರಕ್ಕಾಗಲ್ಲ.
ಗಾಡಿಯಲ್ಲಿ ತಾನೇ.
ಗಾಡಿಯಲ್ಲಿ ತಾನೇ.
ಅವ್ರದ್ದಾ?
ನೋಡು, ಅವ್ರ ಹತ್ರ ಇದ್ದ. ನೀನು ಇನ್ ಸ್ವಲ್ಪ ಹತ್ರ ಇರು ಅಂದಿದ್ದು.
ಅಯ್ಯೋ, ನಮ್ಮ ಮಮ್ಮಿ ವಿಡಿಯೋ ಮಾಡ್ತಾ ಇದ್ರೆ ಬಿಸಾಕ್ತವ್ರಲ್ಲಪ್ಪ ಫೋನ್.
ನೋಡಿದರೆ ಸಾರಿನೇ.
ಬಿಸಾಕ್ತವ್ರಪ್ಪ ಸ್ವಾಮಿ.
ಹತ್ರ ಇರ್ಬೇಕು ಅಂತಾಳೆ ನೋಡಿ, ಇಲ್ಲಲ್ಲ.
ಬನ್ರಿ, ಕುತ್ಕೊಳ್ಳಿ.
ಮಾಡ್ತಾಳಮ್ಮ.
ಯೂಟ್ಯೂಬ್ ಇದೆ ನಂದು.
ಸ್ನೇಹ.
ಸ್ನೇಹ ಹೋಟೆಲಲ್ಲಿ ಹಾಕಿದ್ದಾರೆ. ಇಂಟರ್ನ್ಶಿಪ್ ಸ್ಟಾರ್ಟ್ ಮಾಡ್ಬೇಕು, ಅಷ್ಟ್ರಲ್ಲಿ ಆಕ್ಸಿಡೆಂಟ್ ಆಯ್ತು ಅಂತ.
ನಿಮ್ಮ ಹೆಸರು?
ಅದರಂತೆ.
ಚೈನಾಗ ಹೋಗ್ತೀನಿ ನಾನು, ಇಲ್ಲಿ ಯಾರು ಇರಲ್ಲ, ನೀನಿರು.
ಸುಮ್ಮನೆ ಹೇಳೋದಪ್ಪ ಅವಳ. ಆ ಮಂದರನ್ ರೇಗಿಸ್ತಾ ಇರೋದು. ಚೈನಾದಲ್ಲಿ ಮುಗೀತಮ್ಮ ಫುಲ್.
ಆಗೋಯ್ತು ಅದಕ್ಕೆ.
ಅದ್ರ ಮೇಲೆನೆ ಹಾಕ್ತೀಯ.
ತೋರಿಸ್ಬೇಕು.
ಯಾವ್ದು? ಗೋಮತಿ ಚಕ್ರ.
ನೋಡೋದು.
ಆಮೇಲೆ ಇದು ಕಮಲದ ಬೀಜ, 1 ರೂಪಾಯಿ ಕಾಯಿನು, ಆಮೇಲೆ ಇದು ಶಂಖ ಒಂದು ಐದು.
ಗೋಮತಿ ಏನೋ ತೋರ್ಸೋದು?
ಗೋಮತಿ ಚಕ್ರ.
ಏನ್ ಅದು?
ಗೋಮತಿ ಚಕ್ರ ಸಮುದ್ರದಲ್ಲಿ ಸಿಗ್ತೈತೆ ಅಂತ, ಲಕ್ಷ್ಮಣನಿಗೆ ಇಷ್ಟ ಅಂತ ಹಾಕೋದು.
ತಿಂತಿರೋದು, ಆಮೇಲೆ ಕಾಲು ಮುಡ್ಕೊಂಡಿರೋದೆಲ್ಲ ತಗೊಂಡಿದ್ದಾರೆ.
ಹೌದಾ?
ನಮ್ಮ ಮನೆಯಲ್ಲಿ ಲಕ್ಷ್ಮಿ ರೆಡಿಯಾಗಿದೆ ಈ ಥರ. ಆದರೆ ಇನ್ನೂ ಮುಖವಾಡ ಇಟ್ಟಿಲ್ಲ. ಇದು ಮುಖವಾಡ ಎಲ್ಲ ಬೆಳಗ್ಗೆಗೆ ಇಡ್ತಾರಂತೆ. ಅದಕ್ಕೆ ಈಗ ಜಸ್ಟ್ ಸೀರೆ ಎಲ್ಲ ಉಡ್ಸಿ ಈ ಥರ ಇದೆ.
ಎಲ್ಲ ಇಟ್ಟಿದ್ದೀನಿ ನೋಡು.
ಬಗ್ಗೆ ಇರೋದು.
ಇನ್ನ ಕಳಶ ಇಟ್ಟು, ಕಳಶಕ್ಕೆ ಎಲೆ ಎಲ್ಲ ಇಟ್ಟು ಏನೋ ಮಾಡ್ತಾರೆ. ಸೊ ಇಷ್ಟು ಈ ಥರ ಸೀರೆ ಉಡ್ಸಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಹುಣಸೆ ಹಣ್ಣು ಹಾಕ್ಬೇಕು ಸರ್.
ಇದು
ಹಿಂಗೆ.
ಏನು ಹೇಳ್ರಿ ಡಾಬಾ?
ಏನೋ ಒಂದು ಅದೇ ಬಿಚ್ಚಬೇಕು.
ಚಿಕ್ಕಪೇಟೆಗೆ ಹೋಗಿದ್ರೆ ನಾವು ಮಾತ್ರ ಶಾಪಿಂಗ್.
ಹಿಂಗೆ ಹಾಕೊಡೆ, ಹಿಂಗೆ ಹಾಕಲ್ಪನ, ಹಿಂಗೆ ಹಾಕ.
ನೋಡಿ,
ಕವರ್ ಒಳಗಡೆ ಹಾಕದವನು ಹಾಕಿ ನನ್ನ ಗಾಡಿ.
ನಾನು ನೋಡಿದೆ ಅವಾಗೆ.
ಅದೇ ಕೊಡು, ನಮ್ಮ ನಾರಾಯಣ ಕಾಕಿ ನಾಳೆ ಕೊಡ್ತೀನಿ, ನಾಳೆ ಕೊಡಲ್ಲ, ಸೋಮವಾರ ಕೊಡ್ತೀನಿ.
ಇದು ಯಾಕೋ ಬೋರ್ಡ್ ಬೋರ್ಡ್ ಎಲ್ಲ.
ಯಾವುದು?
ಕರೆಕ್ಟ್, ಸರಿ. ಹೂವು ಎಲ್ಲ ಹೂವು ಹಾಕ್ಬೇಕಲ್ಲ.
ಸೀರೆ ಲೈಟ್ ಕಲರ್ ಆಗುತ್ತೆ ಅದಕ್ಕೆಲ್ಲ.
ಇಲ್ಲ ಇಲ್ಲ, ಸರ್ ಆಯ್ತು.
ಇನ್ನ ಹಿಂದಕ್ಕೆ.
ನಾಳೆ ಹಬ್ಬದ ದಿವಸ ಸಿಗ್ತೀನಿ. ಬಾಯ್ ಬಾಯ್.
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 ಬಾಯ್.